ನೆಚ್ಚಿನ ವಿದ್ಯಾರ್ಥಿಗಳೇ, ಈಗ ನಮಗೆ ಈ ರೀತಿಯಾಗಿ ಒಂದು ಚಿತ್ರವನ್ನು ಕೊಡ್ತಾರೆ. ಒಂದು ಚಿತ್ರವನ್ನು ಕೊಟ್ಬಿಟ್ಟು ಈ ಒಂದು ಚಿತ್ರವನ್ನು ವಿವಿಧ ಆಯತಗಳನ್ನಾಗಿ ಮಾಡಿ ಈ ಇಡೀ ಚಿತ್ರದ ಒಟ್ಟು ವಿಸ್ತೀರ್ಣವನ್ನು ತಿಳಿಸಿ ಅಂತ ಹೇಳ್ತಾರೆ. ನಾನು ಹೇಳ್ತಾ ಇರೋ ಸೂಚನೆ ನೆನಪು ಮಾಡ್ಕೊಳ್ಳಿ. ಒಂದು ಚಿತ್ರ ನಿಮಗೆ ಕಾಣಿಸ್ತಾ ಇದೆ. ಈ ಚಿತ್ರವನ್ನ, ಒಂದೇ ಚಿತ್ರ ಇದು, ಇದನ್ನ ವಿವಿಧ ಆಯತಗಳನ್ನಾಗಿ ಮಾಡಿ ಅಂತ ಹೇಳ್ತಾರೆ. ವಿವಿಧ ಆಯತಗಳನ್ನಾಗಿ ಮಾಡಿ ಈ ಒಟ್ಟು ಚಿತ್ರದ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ ಅಂತ ಹೇಳ್ತಾರೆ.
Yes sir.
ಹೇಗ್ ಮಾಡ್ತೀರಾ? ಏನ್ ಮಾಡ್ಬೇಕಂತೆ ಅದನ್ನ?
Sir, ಅದ್ರ ಒಟ್ಟು ವಿಸ್ತೀರ್ಣ ಕಂಡುಹಿಡಿಯಬೇಕಂತೆ.
ಇದು ಒಟ್ಟು ವಿಸ್ತೀರ್ಣ ಕಂಡುಹಿಡಿಬೇಕಪ್ಪ. ಇದರ ಒಟ್ಟು ವಿಸ್ತೀರ್ಣ ಕಂಡುಹಿಡಿಯಕ್ಕಾಗುತ್ತಾ?
ಯಾಕಲ್ಲ ಸರ್, ಅದು ಬೇರೆ ಆಯತ.
ಯಾಕಾಗೋದಿಲ್ಲ? ಒಂದ್ ನಿಮಿಷ ಕೃಷ್ಣ.
ಸರ್, ವಿವಿಧ ಆಯತ ಮಾಡ್ಬೇಕು ಅಂತ ಹೇಳಿದಾರಲ್ಲ ಸರ್.
ಆ ಒಂದು ಲೋಹಿತ, ನೀನೇನೋ ಹೇಳಕ್ ಹೊರಟಿದ್ದೆ.
ಸರ್, ಇದು ಬೇರೆ ಇದ್ರೆ ಆಕಾರದಾಗಿದೆ ಸರ್, ಇದು ಆಯತಾಗಿಲ್ಲ.
ಅಂದ್ರೆ ನಮಗೆ ವಿಸ್ತೀರ್ಣ ಕಂಡುಹಿಡಿಯಬೇಕು ಅಂದ್ರೆ ಅದು ಡೆಫಿನೆಟ್ ಒಂದು ಪ ಒಂದು ನಿರ್ದಿಷ್ಟವಾದ ಆಕಾರದಲ್ಲಿ ಇರಬೇಕು. ಅದು ಆಯತಾಕಾರದಾಗಿರ್ಬೇಕು, ಇಲ್ಲ ಚೌಕಾಕಾರವಾಗಿರ್ಬೇಕು, ಇಲ್ಲ ತ್ರಿಭುಜನೋ ವೃತ್ತನೋ, ಹೀಗೆ ಒಂದು ನಿರ್ದಿಷ್ಟ ಆಕಾರದಲ್ಲಿದ್ರೆ ನಾವು ಒಂದು ಆಕೃತಿಯ ವಿಸ್ತೀರ್ಣ ಕಂಡುಹಿಡಿಬೋದು. ಆದರೆ ಇದು ತನ್ನದೇ ಆದ ಒಂದು ನಿರ್ದಿಷ್ಟ ಆಕಾರ ಇದೆಯಾ?
ಇಲ್ಲ.
ಇಲ್ಲ. ಅದಕ್ಕೆ ಅವ್ರು ನಿಮಗೆ ಹೇಳ್ತಾ ಇದ್ದಾರೆ, ಈ ಈ ಚಿತ್ರದ ವಿಸ್ತೀರ್ಣ ಕಂಡುಹಿಡಿಯಕ್ಕೆ ನಮ್ಮ ಹತ್ರ ಸೂತ್ರ ಇಲ್ಲ ಕಣಪ್ಪ, ನೀನು ಇದನ್ನ ವಿವಿಧ ಆಯತಗಳನ್ನ ಮಾಡ್ಕೋ ಅಂತ ಹೇಳ್ತಾ ಇದ್ದಾರೆ. ಮಾಡೋಣ, ವಿವಿಧ ಆಯತಗಳನ್ನ ಮಾಡೋಣ.
Yes
ತಮ್ಮ ನೀನ್ ಮಾಡ್ತೀಯ? ಆಯ್ತು ಬಾರಪ್ಪ ಬಾ. ಇದನ್ನ ಯಾವ ರೀತಿ ಯಾವ ರೀತಿ ನೀನು ಇದನ್ನ ವಿವಿಧ ಆಯತಗಳನ್ನಾಗಿ ಹೇಗೆ ಮಾಡಬಲ್ಲೆ? ಬಾ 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 ತೆಗೆದುಕೋ.
sir.
ಈ ಬಣ್ಣದ ಚಾಕ್ಪೀಸ್ ತೆಗೆದುಕೋ. ಹಾಗೆ ಡಾಟ್ಸ್ ಇಡೋದ್ರ ಮೂಲಕ ತೋರಿಸು. ನೋಡಿ, ನಿಮ್ಮ ಸ್ನೇಹಿತ ಹೇಳ್ತಾ ಇದ್ದಾನೆ, ಸರ್ ನಾನು ಈ ರೀತಿಯಾಗಿ ಆ ಆಯತವನ್ನ ಮಾಡ್ತೇನೆ, ಇಲ್ಲೊಂದು ಆಯತ ಮಾಡ್ತೇನೆ ಅಂತ ಇದ್ದಾನೆ. ಆಮೇಲೆ ಹಾಗೆ ಮಾಡ್ಬೋದು, ಹಾಗೆ ಮಾಡ್ತೀಯಾ?
Sir, ಅಲ್ಲೊಂದು ಐಟಮ್. ಸರ್, ಹಿಂಗ್ ಮಾಡ್ತೀನಿ. Yes sir.
ಹಾ ಹಾ ನೋಡಿ, ಹೀಗೊಂದು ಗೆರೆ ಹಾಕೊಂಡು ಇದೊಂದು ಆಯತವನ್ನಾಗಿ ಮಾಡ್ತೇನೆ ಅಂತಾನೆ. ಎಸ್, ಇಲ್ಲಿಗ ಇಲ್ಲಿಗೆ ಒಂಚೂರು ಕೆಳಗೆ. ಹಾಂ ನೋಡಿ, ಇಲ್ಲೊಂದು ಆಯತ ಮಾಡ್ಕೋತೀನಿ ಅಂತ ಹೇಳ್ತಾ ಕೂಡ ಇದ್ಬಿಟ್ಟು ನಾನು ನಿಮಗೆ ಸಹಾಯ ಮಾಡ್ತೇನೆ. ಹಾಗೆ ಇಲ್ಲಿ ಚೂರು ಕೆಳಗು. ಹಾಂ ನೋಡಿ, ಹೀಗೆ ಹೀಗೆ ಒಂದು ಆಯತ ಮಾಡೋಣ ಅಂತ ಹೇಳ್ತಾ ಇದ್ದಾನೆ.
ಸರ್, ಏನೇ ಆಗ್ತದೆ ಸರ್? ಸರ್, ಇಲ್ಲಿಂದ ಇಲ್ಲಿ ಕೊಡು.
ಆಮೇಲೆ ಈ ಹೀಗೊಂದು ಆಯತ ಮಾಡೋಣ ಅಂತ ಹೇಳ್ತಾ ಇದ್ದಾನೆ.
ಜೀವನ ಸರ್, ಇಲ್ಲಿ ಇಲ್ಲಿ
ಸೊ ನೋಡ, ಬೇಡಲ್ಲ, ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿವರೆಗೆ ಒಂದು ಆಯತ ಆಯ್ತು, ಹೌದಲ್ವಾ? ನೋಡಿ, ನಿಮ್ಮ ಸ್ನೇಹಿತ, ಒಂದು ನಿಮಿಷ ನೋಡಿ, ನಿಮ್ಮ ಸ್ನೇಹಿತ ಹೇಳ್ತಾ ಇದ್ದಾನೆ, ಇಲ್ಲಿ ಒಂದು ಗೆರೆ ಹಾಕೋಣ, ಇಲ್ಲಿ ಒಂದು ಗೆರೆ ಹಾಕೋಣ, ಇಲ್ಲೊಂದು ಗೆರೆ, ಹೀಗೊಂದು ಗೆರೆ ಹಾಕೊಂಡು ಒಂದು ಒಂದು ಎರಡು ಮೂರು ನಾಲ್ಕು ಐದು ಆಯತಗಳನ್ನಾಗಿ ಮಾಡ್ಕೋಣ ಅಂತ ಒಂದು ವಿಧಾನ ಆಯ್ತಾ?
ಸರ್, ಟೈಮ್ ತೋರಿಸ್ತಾರೆ. ಸರ್, ಅದೇನೋ ಟೈಮ್.
ಆ ಇದಾದ್ಮೇಲೆ ಬೇರೆ, ಇದಾದ್ಮೇಲೆ ಇದೇ ರೀತಿ ಆಯತಗಳನ್ನ ಮಾಡ್ಕೋಬೇಕಾ ಅಥವಾ ಬೇರೆ ಇನ್ಯಾವ್ದಾದ್ರು ವಿಧಾನ ಇದೆಯಾ?
ಸರ್, ಇನ್ನು ಇನ್ನು ಮಾಡ್ಬೋದು ಸರ್. ನಾ ಮಾಡ್ಲಾ?
ಕೃಷ್ಣ ಯಾರು?
ಸರ್, ನಾವು ನಾವು ಮಾಡ್ತೀವಿ ಸರ್.
ಬಾ ಲೋಹಿತ, ನೋಡೋಣ.
ಸರ್, ನಾವು ಮಾಡ್ತೀವಿ.
ಸೊ ಇದು ಇದೊಂದೇ ಕ್ರಮದಲ್ಲಿ ಆಯತಗಳನ್ನ ಮಾಡೋದಾ, ಬೇರೆ ಕ್ರಮದಲ್ಲಿ ಮಾಡ್ಬೋದಾ?
ಇಲ್ಲ.
ಎಸ್, ನಿಮ್ಮ ಸ್ನೇಹಿತ ಬೇರೆ ಕ್ರಮದಲ್ಲಿ ಮಾಡುವಂತ ಪ್ರಯತ್ನ ಮಾಡ್ತಾನೆ.
Yes
ಹೇಳಪ್ಪ, ನೀನು ಹೇಗೆ ಮಾಡೋದು?
sir. ಈ ಈ ಶೇಪ್ ಇಲ್ಲಿ ಸರ್, ಅದನ್ನ ಹಿಂಗ್ ಮಾಡಿಸ್ಕೊಂಬರ್ಬಾರ್ದು
ಮಾಡೋದು ಹೇಗೆ ಮಾಡ್ತೀಯಾ?
ಸರ್. ಇವಾಗ ಇಷ್ಟು ಇಷ್ಟು ಉದ್ದ ಐತಲ್ಲ ಸರ್, ಅದ ಅರ್ಧ ಭಾಗ ಸರ್, ಇಲ್ಲಿಗೆ ಹಿಂಗ್ ಕೊಡೋದು ಸರ್.
ಹ್ಮ್ ಹ್ಮ್ ಕೊಡೋದು ಹೆಂಗೆ? ಡಾಟ್ ಮೂಲಕ ತೋರ್ಸೋರಿಗೆ ಅವನು ನಿನ್ನ ಸ್ನೇಹಿತ ಡಾಟ್ ಅನ್ನು ಇಡೋದ್ರ ಮೂಲಕ ತೋರಿಸ್ದ ಅವನು.
ಸರ್ ಸ್ಕೇಲ್
ಹೀಗ ಹೀಗ ಹಾ ಹಾ ನೋಡಿ, ಹೀಗೆ ಒಂದು ಲೈನ್ ಹಾಕೋಣ ಅಂತ ಇದ್ದಾನೆ. ಆಮೇಲೆ
ಮತ್ತೆ ಹೀಗೆ ಸರ್, ಹೀಗೆ
ಹೇಗೆ ಹೀಗೆ ಮಾಡ್ತೀಯಾ? ಹೀಗೆ ಆ, ಹೀಗೆ ಹೀಗೆ ಮಾಡ್ತೀಯಾ?
ಸರ್, ಇಲ್ಲಿ ಇಲ್ಲಿ
ಓಕೆ. ಆಮೇಲೆ
ಸರ್ ಚೌಕ ಸರ್, ಚೌಕ ಆಯ್ತು ಆಯ್ತು ಸರ್, ನಾ ಮಾಡ್ತೀನಿ ಸರ್.
ಆಮೇಲೆ ನೋಡು ನೋಡು ಹಾಂ
ನಾನು ಅದು ಆಯ್ತದೆ ಸರ್.
ಒಂದು ನಿಮಿಷ.
ಅಣ್ಣ, ಕರೆಕ್ಟಾಗಿ ಹೇಳ್ತಿದ್ಯಾ?
ಹಾಂ,
ಫಸ್ಟ್ ಇಲ್ಲಿ ಸರ್, ಹಿಂಗೆ.
ಹಾಗೆ ಮಾಡ್ಕೋತೀಯಾ? ಆಯ್ತು, ಹಾಗೆ ಮಾಡ್ಕೋ.
ಮತ್ತೆ ಈ ಕಡೆ ಕಿತ್ತಾಗ ಅದ್ ಕರೆಕ್ಟ್ ಇದೆಯಾ?
ಅಲ್ಲೇನ್ ತಗೊಂಡ್ಬೇಡ, ಮಾಡು ಮಾಡು ಮಾಡು.
ಹಾಗೆ ಮಾಡ್ತೀಯಾ?
ಸರ್, ಇಲ್ಲೊಂದು ಐತೆ, ಇಲ್ಲೊಂದು ಐತೆ, ಇಲ್ಲೊಂದು ಐತೆ ಸರ್.
ಆಗ್ಬೋದು. ಹಾಂ, ಆಯ್ತಪ್ಪ. ಸೊ ಹೀಗೆ ಅಮ್ಮ ವಿವಿಧ ಕ್ರಮದಲ್ಲಿ ಹಾಗೂ ಮಾಡ್ಬೋದು. ಇನ್ನೂ ಒಂದು ಕ್ರಮ ಇದೆ ಆಯ್ತಾ?
ಸರ್, ನಾ ಮಾಡ್ತೀನಿ.
ಹೀಗೆ ಮಾಡಬೇಕು ಅಂತ ಇಲ್ಲ, ಬಟ್ ವಿವಿಧ ಆಯತಗಳಾಗಬೇಕಪ್ಪ. ಈಗ ನೋಡಿ ತೋರಿಸ್ತಾನೆ. ಹಾಂ, ಕೊಡಪ್ಪ ಇಲ್ಲಿ ಒಂಚೂರು ಜಾಗ ಬಿಡು. ಹೀಗೂ ಮಾಡ್ಬೋದು ನೋಡಿ. ಇದನ್ನೇ ಹೀಗೆ ಬೆಳೆಸ್ಕೊಳ್ತಾ ಹೋದ್ರಾಯ್ತು.
ಎಸ್ ಸರ್.
ಇದನ್ನ ಹೀಗೆ ಬೆಳೆಸ್ಕೊಳ್ಳೋದು, ಆ, ಇದನ್ನ ಹೀಗೆ ಮಾಡ್ಕೊಂಡ್ರೆ ನೋಡಿ ಇಲ್ಲೂ ಕೂಡ ಒಂದು ಎರಡು ಮೂರು ನಾಲ್ಕು ಆಯತಗಳಾಗುತ್ತೆ ಆಯ್ತಾ?
ಸೊ ಐದಾರು ಸಪೋರ್ಟ್ ಮಾಡಿ.
ಅಮ್ಮ, ನೀನು ಕ್ರಮ ಬದಲಾಯಿಸಿದ ಹಾಗೆ ನಿಮಗೆ ದೊರೆಯುವಂತಹ ಆಯತಗಳ ಸಂಖ್ಯೆ ಹೆಚ್ಚು ಕಡಿಮೆ ಆಗ್ಬೋದಪ್ಪ. ಸೊ ಆಗ್ಬೋದಾ ಇದು?
ಆಗಲ್ಲ.
ಆ
ಆಗ್ಬೋದು
ಆಗ್ಬೋದು.
ಆಗ್ಬೋದಪ್ಪ. ಆದ್ರೆ ನಿಮ್ಮ ಅನುಮಾನ ಏನೋ ಅವ್ರು ಆಯತಗಳನ್ನಾಗಿ ಮಾಡ್ಕೊಳ್ಳಿ ಅಂತ ಹೇಳಿದರೆ, ಹೀಗೆ ಮಾಡ್ಕೊಂಡ್ರೆ ಇಲ್ಲಿ ನಿಮ್ಗೆ ಏನ್ ಸಿಗುತ್ತೆ?
ಆಯ್ತು.
ಚೌಕ.
ಇಲ್ಲಿ ನಿಮಗೆ ಚೌಕಾಕಾರ ಸಿಗುತ್ತೆ. ಹಾಗಾಗಿ ನಿಮ್ಮ ಸ್ನೇಹಿತ ಹೇಳೋ ಹಾಗೇನೆ ಮಾಡೋಣಂತೆ.
ಸರ್, ನಾನು ಮಾಡ್ತೀನಿ.
ನಿಮ್ಮ ಸ್ನೇಹಿತ ಹೇಳ್ದ ನಿಮ್ಮ ಸ್ನೇಹಿತ ಹೇಳ್ದ ಹೀಗೆ. ಓಕೆ ಲೋಹಿತ್, thank you. ಈಗ ನಿನ್ನ ಜಾಗದಲ್ಲಿ ಕೂತ್ಕೋ. ಹೀಗೆ ಹಲ್ವಾ ತಮ್ಮ ನೀನು ಹೇಳಿದ್ದು.
ಸರ್.
ಆ, ನೋಡಿ, ಇದು ಅವ್ರು ಕೊಟ್ಟಿರೋ ಚಿತ್ರ. ಅವ್ರು ಕೊಟ್ಟಿರೋ ಚಿತ್ರನ ಪೆನ್ಸಿಲಲ್ಲೇ ಹಾಕೊಳ್ಳಿ. ಈ ಚಿತ್ರದಲ್ಲಿ ನಾವು ಮಾಡ್ಕೊಳ್ಳೋ ಬದಲಾವಣೆನ ಪೆನ್ನಲ್ಲಿ ಮಾಡ್ಕೊಳ್ಳಿ. ಹೇಳಿದ ಅರ್ಥ ಆಯ್ತಾ ಚಿರಂಜೀವಿ? ಅವ್ರು ಕೊಟ್ಟಿರೋ ಚಿತ್ರನ ಪೆನ್ಸಿಲಲ್ಲಿ ಮಾಡ್ಕೋ, ನಾನು ಮಾಡ್ಕೊಂಡ ಬದಲಾವಣೆನ ಪೆನ್ನಲ್ಲಿ ಮಾಡ್ಕೊ.
ಪೆನಲ್ಲಿ.
ಯಾಕೆಂದ್ರೆ ಅವ್ರು ಕೊಟ್ಟಿದ್ದೆ ಅದು ನಾನು ಮಾಡ್ಕೊಂಡಿರೋ ಬದಲಾವಣೆಗಳೇನು ಅಂತ ಗೊತ್ತಾಗೋದಿಲ್ಲ, ಎರಡೂ ಒಂದೇ ಇಂಕಲ್ಲಿ ಬರೆದ್ರೆ. ಹಾಗಾಗಿ ಸ್ವಲ್ಪ ಬದಲಾವಣೆ ಇಂಕನ್ನ ಚೇಂಜ್ ಮಾಡಿದ್ರೆ ನಿನಗೆ ಗೊತ್ತಾಗುತ್ತೆ. ಸೊ ಹೀಗೆ ನಾನು ಮಾಡ್ಕೊಳ್ತಾ ಇರೋ ಬದಲಾವಣೆನ ಡಾಟ್ಗಳ ರೂಪದಲ್ಲಿ ಹೇಳ್ಕೊತಾ ಇದ್ದೀನಿ. ಓಕೆ, ಸೊ ಇಲ್ಲೊಂದು ಆಯ್ತಾ ಆಯ್ತು. ನಂತರ ಹೇಗೆ ಮಾಡೋಣ ಅಂದ್ರೆ ಇಲ್ಲಿಗೆಲ್ಲ ತನ್ಮಯ ಹೀಗೆ ಮಾಡ್ಕೊಳ್ಳೋಣ.
Yes sir. Sir.
ನೋಡಿ, ಇಲ್ಲಿಗೆ ಒಂದು ಗೆರೆನ ಹಾಕೋತಾ ಇದ್ದೀನಿ. ಇದೊಂದು ಕೂಡಿಸ್ಕೊಂಡ್ರೆ ನೋಡಿ ಇಲ್ಲಿ ಒಂದು ಆಯತ ದೊರೀತಾ ಇದೆ.
ಮತ್ತೆ ಈ ಕಡೆ ಸರ್.
ಓಕೆ, ಹಾಗೆ ಇದನ್ನು ಕೂಡ ಕೂಡಿಸ್ಕೊತೀನಿ ಹೀಗೆ. ಇಲ್ಲಿ ನಿಮ್ಮ ಸ್ನೇಹಿತ ಹೇಳಿದ್ರೆ ಚೂರು ನಾನು ಸ್ವಲ್ಪ ಸಣ್ಣ ಬದಲಾವಣೆ ಮಾಡಿದೆ. ಅವನು ಐದು ಆಯತಗಳು ಉಂಟಾಗೋ ಹಾಗೆ ಹೇಳಿದ್ದ. ನಾನು ಮಾಡಿದ್ರಲ್ಲಿ ಎಷ್ಟಾಗಿದೆ ನೋಡಿ,
ನಾಲ್ಕು.
Sir, ಚೌಕ ಆಗಿಲ್ವಾ?
ನಾಲ್ಕು. ಎಲ್ಲಿ
ಆಯತ.
Box.
ಇದಾ?
Yes.
ಇದು ನಾಲ್ಕು. ಒಂದು ಇದು ಬರ್ತಾ ಇದೆ ಅಂತ, ಚೌಕ ಬರ್ತಾ ಇದೆ ಅಂತನಾ?
ಚೌಕ. Yes.
ಆಯ್ತಲ್ಲಪ್ಪ, ನಿಮ್ಮ ಆಸೆ ಯಾಕೆ ಇದು ಮಾಡೋದು, ನಿಮ್ಮ ಸ್ನೇಹಿತ ಹೇಳಿದಾಗೆ ಮಾಡ್ಬಿಡೋಣ. ಒಂದು ಆಯ್ತಾ, ಜಾಸ್ತಿ ಆದ್ರೆ ತೊಂದರೆ ಇಲ್ಲ. ಈಗಲ್ವಾ ಈಗಲ್ವಾ ತನ್ಮಯ ಹೇಳಿದ್ದು?
Yes sir.
S. So ಹೀಗೆ ಒಂದು ಗೆರೆನ ಹಾಕ್ತಾ ಬನ್ನಿ.
Yes sir.
ಎಸ್, ಹೀಗೆ ಹಾಕ್ತಾ ಬನ್ನಿ. ಆಮೇಲೆ ಈಗ ಸಾಕಾ?
ಸಾಕು ಬಿಡಿ sir. Yes sir.
One two three four.
Two, three, four.
Oh good. ಹಾಂ, ನೀನು Okay, ಸಾಕಲ್ಲ?
ಸಾಕು ಬಿಡಿ sir. Yes sir.
ಇದಕ್ಕೆ ಒಂದು ನಾನು ನಂಬರ್ ಕೊಟ್ಕೊಂಡಿರ್ತೀನಪ್ಪ, ಒಂದು ನಂಬರ್ ಕೊಟ್ಕೊಂಡಿರ್ತೀನಿ. ಇದು ಆಯತದ ಸಂಖ್ಯೆ, ಇದು ಆಯತದ ಸಂಖ್ಯೆ ಒಂದು, ಇದು ಎರಡನೇ ಆಯತ, ಇದು ಮೂರನೇ ಆಯತ, ಇದು ನಾಲ್ಕನೇ ಆಯತ ಅಪ್ಪ.
One, ಎರಡು, ಮೂರು, ನಾಲ್ಕು.
ಅಂದರೆ ಈಗ ನಾನು ಈ ಇಡೀ ಚಿತ್ರದ ವಿಸ್ತೀರ್ಣ ಬೇಕು ಅಂದರೆ ಏನು ಮಾಡಬೇಕು ವರ್ಣ?
ವಿಸ್ತೀರ್ಣ.
ಇಡೀ ಚಿತ್ರದ ವಿಸ್ತೀರ್ಣ ನಾನು ಏಕಕಾಲದಲ್ಲಿ ಕಂಡುಹಿಡಿಯೋಕ್ಕಾಗತ್ತಾ ವರ್ಣ?
ಇಲ್ಲ ಸರ್.
ಇಲ್ಲ. ಏನು ಮಾಡಲಿ ವರ್ಣ?
ಒಂದೊಂದೇ.
ಹೌದು, ಇಡೀ ಚಿತ್ರವನ್ನು ನಾನು ನಾಲ್ಕು ಆಯತಗಳನ್ನಾಗಿ ಮಾಡ್ಕೊಂಡಿದ್ದೀನಿ. ಈ ನಾಲ್ಕು ಆಯತಗಳ ವಿಸ್ತೀರ್ಣವನ್ನ ಕಂಡಿಡ್ಕೊಳ್ಳೋಣ, ಆಯ್ತಾ?
ವಿಸ್ತೀರ್ಣ.
ನಾಲ್ಕು ಆಯತಗಳ ವಿಸ್ತೀರ್ಣ ಕಂಡಿಡ್ಕೋ. ಟೋಟಲ್ ಒಟ್ಟು ವಿಸ್ತೀರ್ಣ ಬೇಕಾದ್ರೆ ನಾಲ್ಕನ್ನು ಕೂಡ್ಬಿಡೋಣ. ಈ ವಿಧಾನದಲ್ಲಿ ಸಾಗೋಣ ನಾವೀಗ.
Yes sir.
S, okay. So ಮೊದಲು ಮೊದಲು ಯಾವ್ದನ್ನ ಕಂಡುಹಿಡಿಯೋಣ?
ಫಸ್ಟ್ನೇ
ಮೊದಲು ಹೌದಪ್ಪ, ಒಂದನೇ ಆಯತದ ವಿಸ್ತೀರ್ಣವನ್ನ ಕಂಡುಹಿಡಿತಾ ಇದ್ದೀನಿ. ಒಂದನೇ ಆಯತದ ವಿಸ್ತೀರ್ಣ ಹೇಗೆ ಕಂಡುಹಿಡಿತೀಯ ವರ್ಣ?
ವಿಸ್ತೀರ್ಣ. ಸರ್, ಸೂತ್ರ ಇದೆ.
ಅದಕ್ಕೆ ಸೂತ್ರ ಇದೆ, ಹೇಳಪ್ಪ.
ಉದ್ದ ಇಂಟು ಅಗಲ.
ಹೌದು, ಒಂದನೇ ಆಯತದ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ.
ಉದ್ದ ಇಂಟು ಅಗಲ.
ಈ ಸೂತ್ರವನ್ನು ಬಳಕೆ ಮಾಡ್ಕೋತೀನಿ. ಸೊ ಈ ಸೂತ್ರ ಉಪಯೋಗಿಸ್ಕೊಂಡು ವಿಸ್ತೀರ್ಣ ಕಂಡುಹಿಡಿಯಕ್ಕೆ ನಂಗೆ ಏನೇನು ಗೊತ್ತಿರಬೇಕು?
ಉದ್ದ ಅಗಲ.
ಉದ್ದ ಮತ್ತೆ ಅಗಲಗಳು ಗೊತ್ತಿರಬೇಕು, ಹೌದಲ್ವಾ? ಎಸ್, ಉದ್ದ ಗೊತ್ತಾ ನೋಡು,
ಗೊತ್ತಿಲ್ಲ, ಗೊತ್ತು ಸರ್.
ಎಷ್ಟು?
ಎರಡು.
ಯಾವುದು ಇದಾ?
ಎಸ್.
ಇದನ್ನೇ ಉದ್ದ ಅಂತಿದ್ಯಾ ನಿನಗ?
ಎಸ್.
ಆಯ್ತಪ್ಪ, ಇದನ್ನೇ ಉದ್ದ ಅಂತ ಪರಿಗಣಿಸು. ಇದು ಈ ಈ ಬಾಹುವನ್ನೇ ಉದ್ದ ಅಂತ ಪರಿಗಣಿಸು. ಇದಿಷ್ಟುದ್ದ ಎಷ್ಟು?
ಎರಡು.
ಎಲ್ಲಿದೆಯೋ? ಇಲ್ಲಿ ಮೂರು ಅಂತ ಕೊಟ್ಟರಲ್ಲಯ್ಯ.
ಸರ್, ಮೇಲೆ.
ಎಸ್, ಮೂರಿದೆ ಹೌದು, ಆದ್ರೆ ಮೂರು ಇಲ್ಲಿಂದ ಇಲ್ಲಿವರೆಗೆ ಇರೋ ಉದ್ದ, ಹೌದಲ್ಲ? ನಾನು ಮೊದಲನೇ ಆಯತ ಅಂದ್ರೆ ಇದಿಷ್ಟೇ, ನನಗೆ ಇದರ ಉದ್ದ ಗೊತ್ತಿರಬೇಕು. ಎಷ್ಟಿದೆ ಇಲ್ಲಿ?
ಎರಡು.
ಇದು ಎರಡಿದ್ರೆ ಇದು ಎರಡು ಸೆಂಟಿಮೀಟರ್, ಇದು ಎರಡು ಸೆಂಟಿಮೀಟರ್ ಇದ್ರೆ ಇದು ಕೂಡ ಎರಡು.
ಎರಡು. ಎರಡು.
ಇಲ್ಲಿಂದ ಇಲ್ಲಿವರೆಗೆ ಮೂರು ಸೆಂಟಿಮೀಟರ್, ಹೌದಲ್ವಾ? ಆದ್ರೆ ಇಲ್ಲಿಂದ ಇಲ್ಲಿವರೆಗೆ ಇದೆರಡು ಅಂದ್ರೆ ಇದು ಕೂಡ ಎರಡು ಸೆಂಟಿಮೀಟರ್ ಇರುತ್ತೆ, ಹೌದಲ್ವಾ?
ಎರಡು. ಎರಡು.
ಸೊ ಹಾಗಾಗಿ ಉದ್ದ ಎಷ್ಟಾಯ್ತು?
ಎರಡು.
ಎರಡು ಸೆಂಟಿಮೀಟರ್ ಅಪ್ಪ. ಉದ್ದ ಗೊತ್ತಿದೆ ಎರಡು, ಒಂದು ಚಿಹ್ನೆ ಇಂಟು.
ಇಂಟು.
ಅಗಲ ಎಷ್ಟು?
ನಾಲ್ಕು.
ಎಲ್ಲಿದೆ ನಾಲ್ಕು?
ಸರ್, ಇಲ್ಲಿ ನಾಲ್ಕು.
ಇಲ್ಲೇ ಕೊಟ್ಟಿದ್ದಾರೆ, ಹೌದಲ್ಲ?
ಎಸ್.
ಎಷ್ಟಿದೆ?
ನಾಲ್ಕು.
ನಾಲ್ಕು ಸೆಂಟಿಮೀಟರ್ ಕೊಟ್ಟಿದ್ದಾರಪ್ಪ. ಎರಡು ಇಂಟು ನಾಲ್ಕು ಅಲ್ಲಿಗೆ ಎಂಟು.
ಎಂಟು.
ಎಂಟು ಏಕಮಾನ ನೋಡಿ, ಇದು ಇಲ್ಲೇನ್ ಬಾಹುಗಳ ಅಳತೆ ಕೊಟ್ಟಿದ್ದಾರೆ, ಇವನ್ನೆಲ್ಲವೂ ಸೆಂಟಿಮೀಟರ್ಗಳಲ್ಲೇ ಕೊಟ್ಟಿದ್ದಾರಂತೆ.
ಸೆಂಟಿಮೀಟರ್.
ಹಾಗಾಗಿ ಉದ್ದ ಅಗಲಗಳನ್ನ ಸೆಂಟಿಮೀಟರ್ಗಳಲ್ಲಿ ಕೊಟ್ಟರೆ ವಿಸ್ತೀರ್ಣವನ್ನ ಚದರಮಾನಗಳಲ್ಲಿ ಚದರ ಸೆಂಟಿಮೀಟರ್ ಹೀಗೆಲ್ಲ ಬರೆಯೋದು.
ಸೆಂಟಿಮೀಟರ್.
ಎಸ್, ಇದು ಒಂದನೇ ಆಯತದ ವಿಸ್ತೀರ್ಣ ಆಗಿರುತ್ತಪ್ಪ.
Centimetre square.
ಸಿಡಾನ್ ಕುಳಿತುಕೊಳ್ಳಯ್ಯ. ಬರ್ತಾ ಬರ್ತಾ ಈಗ ಒಂದನೇ ಆಯತದ ವಿಸ್ತೀರ್ಣ ಕಂಡುಹಿಡಿದಾಯ್ತು. ಈಗ
ಎರಡನೇ ಆಯತದ
ಎರಡನೇ ಆಯತದ ವಿಸ್ತೀರ್ಣ ಕಂಡುಹಿಡಿಯೋಣಂತೆ. ಸೊ ಎರಡನೇ ಆಯತದ ವಿಸ್ತೀರ್ಣ is equal to ಹೇಗೆ ಕಂಡುಹಿಡಿತೀಯ ಭರತ?
ಅದಕ್ಕೆ ಸೂತ್ರ ಇದೆ ಸರ್.
ಹೇಳಪ್ಪ ಸೂತ್ರ.
ಉದ್ದ ಇಂಟು ಅಗಲ.
ಹೌದು, ಉದ್ದ ಇಂಟು ಅಗಲ, ಉದ್ದ ಇಂಟು ಅಗಲ. ಈ ಸೂತ್ರವನ್ನು ಬಳಕೆ ಮಾಡಿ ಈ ಎರಡನೇ ಆಯತದ ವಿಸ್ತೀರ್ಣ ಕಂಡುಹಿಡಿಯಕ್ಕೆ ಏನೇನು ಗೊತ್ತಿರಬೇಕು?
ಸರ್, ಉದ್ದ ಅಗಲ.
ಉದ್ದ ಗೊತ್ತಿರಬೇಕು, ಅಗಲ.
ಅಗಲ.
ಉದ್ದ ಗೊತ್ತಾ ನೋಡು, ಎಷ್ಟು
ಎಸ್ ಸರ್. ಮೂರು. ಉದ್ದ ಮೂರಡಿ.
ಅಲ್ವಾ? ಮೂರಲ್ಲ?
ಮೂರು ಸೆಂಟಿಮೀಟರ್.
ಹೌದಲ್ಲ, ಮೂರು ಸೆಂಟಿಮೀಟರ್ ಅಲ್ಲ?
ಅಲ್ಲ ಸರ್, ಸರ್ ಅದು ಇಲ್ಲಿ ಇರೋದು ಅಷ್ಟದು ಅಲ್ಲ.
ಇಲ್ಲಿಂದ ಇಲ್ಲಿವರೆಗೆ ಇರೋದು.
ಸರ್, ಮೂರು.
ಹಾ, ಏ ನೋಡಿ, ಎರಡನೇ ಆಯತ ಅಂದ್ರೆ ಇದಪ್ಪ ಎರಡನೇ ಆಯತ. ಇಲ್ಲಿಂದ ಇಲ್ಲಿವರೆಗೆ, ಮತ್ತೆ ಇಲ್ಲಿಂದ ಇಲ್ಲಿವರೆಗೆ ಮೂರ್ ಸೆಂಟಿಮೀಟರ್. ಇಲ್ಲಿಂದ ಇಲ್ಲಿವರೆಗೆ ಇರೋದು ಮೂರ್ ಸೆಂಟಿಮೀಟರ್ ಆಯ್ತಾ? ಅದರಲ್ಲಿ ಇಲ್ಲಿಂದ ಇಲ್ಲಿವರೆಗೆ ಎಷ್ಟಿದೆ?
ಎರಡು.
ಎರಡು. ಇಲ್ಲಿಂದ ಇಲ್ಲಿವರೆಗೆ ಮೂರು, ಇಲ್ಲಿಂದ ಇಲ್ಲಿವರೆಗೆ ಎರಡು ಆದ್ರೆ ಇದಿಷ್ಟು ಎಷ್ಟಿರುತ್ತೆ?
ಒಂದು.
ಹೌದಲ್ವಾ? ಮೂರು ಸೆ ಇಲ್ಲಿಂದ ಇಲ್ಲಿವರೆಗೆ ಮೂರು ಸೆಂಟಿಮೀಟರ್, ಅದ್ರಾಗ ಎರಡು ಸೆಂಟಿಮೀಟರ್ ತೆಗಿ, ಉಳಿಯೋದೆಷ್ಟು?
ಒಂದು.
ಒಂದ್ ಸೆಂಟಿಮೀಟ್ರು. ಸೊ ಉದ್ದ ಒಂದ್ ಸೆಂಟಿಮೀಟರ್ ಇದೆ, ಉದ್ದ ಒಂದ್ ಸೆಂಟಿಮೀಟರ್, ಒಂದು ಚಿಹ್ನೆ ಇಂಟು ಅಗಲ ಎಷ್ಟು?
ಒಂದು. ಮೂರು.
ಎಸ್, ಅಗಲ ನೋಡಿ ಇಲ್ಲಿದೆ, ಇದು ಮೂರು ಸೆಂಟಿಮೀಟರ್, ಇದು ಕೂಡ ಮೂರು ಸೆಂಟಿಮೀಟರ್.
ಮೂರು ಸೆಂಟಿಮೀಟರ್.
ಅಗಲ ಎಷ್ಟು?
ಮೂರು.
ಮೂರು ಸೆಂಟಿಮೀಟರ್. ಅಲ್ಲಿ ಒಂದ್ ಮೂರ್ಲಿ ಮೂರು, ಏಕಮಾನ ಬರುತ್ತಾ?
ಮೂರು. ಚದರ ಸೆಂಟಿಮೀಟರ್.
ಹೌದಪ್ಪ, ಸ್ಕ್ವೇರ್ ಸೆಂಟಿಮೀಟರ್, ಚದರ ಸೆಂಟಿಮೀಟರ್ ಅಪ್ಪ.
ಸೆಂಟಿಮೀಟರ್.
ಸರಿ, ಕೂತ್ಕೊಳ್ಳಪ್ಪ. ನಂತರ ಯಾರು?
ಸರ್, ನಾನು ಮೂರನೇ ಆಯತದ ವಿಸ್ತೀರ್ಣ.
ಲೋಹಿತ. ಮೂರನೇ ಆಯತದ ವಿಸ್ತೀರ್ಣ ಕಂಡುಹಿಡಿಯೋಣಪ್ಪ. ಸೊ ಮೂರನೇ ಆಯತದ ವಿಸ್ತೀರ್ಣ is equal to ಹೇಗೆ ಕಂಡುಹಿಡಿತೀಯ?
ಆಯತದ ವಿಸ್ತೀರ್ಣ. ಸೂತ್ರ ಸೂತ್ರ ಇದೆ ಸರ್ ಅದಕ್ಕೆ.
ಏನ್ ಸೂತ್ರ ರೋಹಿತ್?
ಉದ್ದ ಇಂಟು ಅಗಲ.
ಹೌದಪ್ಪ, ಉದ್ದ ಇಂಟು ಅಗಲ.
ಅಗಲ.
ಈ ಸೂತ್ರ ಉಪಯೋಗಿಸ್ಕೊಂಡು ನಾವು ಅದರ ವಿಸ್ತೀರ್ಣ ಕಂಡುಹಿಡಿಯೋಣಂತೆ. ಮೂರನೇ ಇದೆ ಅಲ್ಲ, ಇದೆ ಅಲ್ಲ? ಸೊ ಇದು ವಿಸ್ತೀರ್ಣ ಕಂಡುಹಿಡಿಯಕ್ಕೆ ಏನೇನು ಗೊತ್ತಿರಬೇಕು?
ಸರ್, ಉದ್ದ ಮತ್ತೆ ಅಗಲ.
ಉದ್ದ ಮತ್ತೆ ಅಗಲ ಗೊತ್ತಿರಬೇಕು.
ಅಗಲ.
ಓಕೆ, ಈಗ ಈ ಬಾಹುನ ಏನಂತ ಕರಿತೀಯ ನೀನು?
ಅಗಲ.
ಅಗಲ ಅಂತ ಕರಿತೀಯಾ?
ಆಯ್ತಾ?
ಆ, ಉದ್ದ ಅಂತ ಕರಿತೀಯ ಅಂತ. ಉದ್ದ ಅಂತಾನೆ ಕರ್ರಿ, ಏನ್ ತಪ್ಪಾಗಲ್ಲ. ಮ ಇಲ್ಲಿಂದ ಅಲ್ಲ ಉದ್ದ, ಇಲ್ಲಿಂದ ಇಲ್ಲಿವರೆಗೆ ಅಲ್ಲ, ಆ, ಇಲ್ಲಿಂದ ಇಲ್ಲಿವರೆಗೆ ಎಷ್ಟು ದೂರ ಇದೆಯಾ?
ನಾಲ್ಕು.
ಹೌದಲ್ಲ?
ಐದು. ಸರ್, ನಾಲ್ಕಲ್ಲ ಸರ್, ಐದು. ಐದು. ಐದು.
ಹೌದಾ ಚಿರು?
ಎಸ್ ಸರ್, ಐದು ಸರ್.
ಚಿರು, ಇಲ್ಲಿಂದ ಇಲ್ಲಿವರೆಗೆ ಕೆಲವರು ನಿಮ್ಮ ಸ್ನೇಹಿತರು ನಾಲ್ಕು ಅಂತಾರೆ, ಇಲ್ಲಿಂದ ಇಲ್ಲಿವರೆಗೆ ಕೆಲವರು ಐದು ಅಂತಾರೆ.
ಐದು ಐದು. ನಾಲ್ಕು. ಐದು.
ಪುನೀತ, ಇಲ್ಲಿಂದ ಇಲ್ಲಿವರೆಗೆ ನಾಲ್ಕು ಸೆಂಟಿಮೀಟರ್ ಪುನೀತ, ಇಲ್ಲಿಂದ ಇಲ್ಲಿವರೆಗೆ ಇರೋದು ನಾಲ್ಕು ಸೆಂಟಿಮೀಟರ್.
ಎಸ್ ಸರ್.
ನಮ್ ಇಲ್ಲಿ ಈ ಮೂರನೇ ಆಯತದ ಉದ್ದ ಏನಿದೆ, ಉದ್ದ ಇಷ್ಟು ಇದೆ ಕಣೋ, ಇಲ್ಲಿಂದ ಇಲ್ಲಿವರೆಗೆ ಉದ್ದ, ಅದರಲ್ಲಿ ಇಲ್ಲಿಂದ ಇಲ್ಲಿವರೆಗೆ ನಾಲ್ಕು, ಇಲ್ಲಿಂದ ಇಲ್ಲಿವರೆಗೆ ಎಷ್ಟಿದೆ?
ಐದು. ಒಂದು.
ಎಲ್ಲಿದೆ ಒಂದು?
ಸರ್,
ಕೆಳಗಿದೆ ನೋಡಿ.
Yes sir.
ಇದಕ್ಕೆ ಅಭಿಮುಖವಾದ ಬಾಹು ಎರಡನೇ ಆಯತದ ಕೆಳಗಿನ ಬಾಹು ಅಂದ್ರೆ ಅದು ಇದಕ್ಕೆ ಅಭಿಮುಖ. ಇದು ಒಂದ್ ಸೆಂಟಿಮೀಟರ್ ಅಂದ್ರೆ ಇದು ಕೂಡ ಎಷ್ಟಿರುತ್ತೆ?
ಒಂದು.
ಒಂದ್ ಇದು ಕೂಡ ಒಂದ್ ಸೆಂಟಿಮೀಟರ್ ಇರುತ್ತೆ. ಇಲ್ಲಿಂದ ಇಲ್ಲಿವರೆಗೆ ಒಂದ್ ಸೆಂಟಿಮೀಟರ್, ಇಲ್ಲಿಂದ ಇಲ್ಲಿವರೆಗೆ ನಾಲ್ಕು ಸೆಂಟಿಮೀಟರ್.
ನಾಲ್ಕು.
ಅಲ್ಲಿಗೆ ಎಷ್ಟಾಯ್ತು ಬಂತ?
ಐದು.
ಐದು ಸೆಂಟಿಮೀಟರ್ ಆಯ್ತಪ್ಪ. ಹೌದು, ಉದ್ದ ಐದು ಸೆಂಟಿಮೀಟರ್ ಇಂಟು ಇದು ಉದ್ದ, ಇದು ಅಗಲ ಅಂತ ಕರಿತೀಯಾ?
ಅಗಲ.
ಆಯ್ತು ಕಣಯ್ಯ. ಎಷ್ಟಿದೆಯಾ ಇದು?
ಸರ್, ಮೂರು ಮೂರು ಮೂರು.
ಏನು
Yes sir, ಮೂರು.
ಮೂರು ಸೆಂಟಿಮೀಟ್ರಾ?
Yes sir.
ಹೆಂಗೆ ಹೇಳ್ತೀರಿ?
ಸರ್, ಅಲ್ಲ, ನಾಲ್ಕು ಅಂತಿತ್ತಲ್ಲ ಸರ್. ಸರ್, ಈ ಕಡೆ ನಾಲ್ಕು ಅಂತಿತ್ತಲ್ಲ, ಅದು ಇಲ್ಲಿಂದ ಅಲ್ಲಿ ಮ್ಯಾಕ್ ಹೋಯ್ತಾ ಸರ್?
ಹಾ, ಓ, ಇಲ್ಲಿಂದ ಇಲ್ಲಿವರೆಗೆ ಇರೋದು ನಾಲ್ಕು.
ಈ ಕಡೆ ಒಂದಿತ್ತಲ್ಲ ಸರ್.
ಎಸ್, ಹೌದು ನೋಡಿ, ನಿಮ್ಮ ಸ್ನೇಹಿತ ತುಂಬಾ ಚೆನ್ನಾಗಿ ಅಬ್ಸರ್ವ್ ಮಾಡ್ತಾ ಇದ್ದಾನೆ. ನಾನು ಕೂಡ ಅನ್ಕೊಂಡಿರಲಿಲ್ಲ, ನಾನು ಅನ್ಕೊಂಡಿದ್ದೆ ನಾಲ್ಕು ಅಂತ ಕರೆಕ್ಟಾಗಿ ಹೇಳ್ತಾ ಇದ್ದಾನೆ ನೋಡಿ. ಈಗ ಇದು ಈ- ಈ ಬಾಹು ಈ ಬಾಹು ಸಮ ಇದೆ, ಹೌದಾ?
Yes sir. Yes sir.
ಅದರಲ್ಲಿ ಈ ಬಾಹು ಇಲ್ಲಿಂದ ಇಲ್ಲಿವರೆಗೆ ನಾಲ್ಕು ಸೆಂಟಿಮೀಟರ್, ಮೂರನೇ ಆಯ್ತದ ಇಲ್ಲಿವರೆಗೆ ಅಷ್ಟೇ ಇರೋದು ಬಾಹು, ಇಲ್ಲಿವರೆಗೆ ಅಷ್ಟೇ ಇರೋದು ಬಾಹು, ಹೌದಾ?
Yes sir. Yes sir. Yes sir.
ಇಲ್ಲಿಂದ ಇಲ್ಲಿವರೆಗೆ ನಾಲ್ಕು ಸೆಂಟಿಮೀಟರ್, ಇಲ್ಲಿಂದ ಇಲ್ಲಿವರೆಗೆ ಎಷ್ಟಿದೆ?
ಒಂದು. ಒಂದು.
ಒಂದು. ಇದು ಒಂದಾದ್ರೆ ಇದು ಕೂಡ ಒಂದಾಗಿರುತ್ತೆ, ಹೌದಾ?
ಒಂದು.
ಅಂದ್ರೆ ಇಲ್ಲಿಂದ ಇಲ್ಲಿವರೆಗೆ ನಾಲ್ಕು ಸೆಂಟಿಮೀಟರ್, ಅದ್ರಲ್ಲಿ ಒಂದ್ ಸೆಂಟಿಮೀಟರ್ ತೆಗೆದ್ರೆ ಉಳಿಯೋದೆಷ್ಟು?
ಮೂರು.
ಹೌದಪ್ಪ. ಇದೇನಿದೆ, ಈ ಬಾಹು ಏನಿದೆ, ಈ ಬಾಹು ಮೂರ್ ಸೆಂಟಿಮೀಟರ್ ಇದೆ. ಹಾಗಾದ್ರೆ ಇದು ಇದು ಕೂಡ ಮೂರ್ ಸೆಂಟಿಮೀಟರ್ ಇರುತ್ತೆ, ಹೌದಾ?
ಮೂರು.
ಹಾಗಾಗಿ ಅಗಲ ಎಷ್ಟು?
ಮೂರು.
ಮೂರ್ ಸೆಂಟಿಮೀಟರ್. ಎಸ್, ಸರಿಯಪ್ಪ. ಸೊ ಅಲ್ಲಿಗೆ ಎಷ್ಟಾಯ್ತು?
ಹದಿನೈದು.
ಹೌದು, ಹದಿನೈದು ಚದರ ಸೆಂಟಿಮೀಟರ್ಗಳಾಗುತ್ತೆ, ಸ್ಕ್ವೇರ್ ಸೆಂಟಿಮೀಟರ್ ಆಗುತ್ತೆ.
ಚದರ ಮೀಟರ್. Square metre.
ವೆರಿ ಗುಡ್ ಸರ್, ಕೂತ್ಕೊಳ್ಳಪ್ಪ.
Sir, ನಾನು
ಆಯ್ತು ಕೃಷ್ಣ, ಮೂರನೇ ಆಯತದ ವಿಸ್ತೀರ್ಣ ಕಂಡುಹಿಡಿದಾಯ್ತು. ಈಗ ಹೌದು, ನಾಲ್ಕನೇ ಆಯತದ ವಿಸ್ತೀರ್ಣವನ್ನ ಕಂಡುಹಿಡಿಯೋಣಂತೆ.
ನಾಲ್ಕು.
ನಾಲ್ಕನೇ ಆಯತದ ವಿಸ್ತೀರ್ಣ is equal to ಹೇಗೆ ಕಂಡುಹಿಡಿತೀಯಾ ಹೇಳಪ್ಪ?
ಸೂತ್ರ ಸೂತ್ರ ಉದ್ದ ಇಂಟು ಅಗಲ. ಉದ್ದ ಇಂಟು ಅಗಲ.
ಎಸ್, ಉದ್ದ ಇಂಟು ಅಗಲ.
ಅಗಲ.
ಆ ನಾಲ್ಕನೇ ಆಯತ ಯಾವುದು ಇದೆ ಅಲ್ಲ?
Yes sir.
ಇದೆ ಅಲ್ಲ ನಾಲ್ಕನೇ ಆಯತ?
Yes sir.
ಉದ್ದ ಎಷ್ಟು?
ಒಂದು.
ಒಂದ್ ಸೆಂಟಿಮೀಟರ್. ಅಗಲ ಎಷ್ಟು?
ನಾಲ್ಕು. ಮೂರು ಸರ್. ಮೂರು. ಮೂರಲ್ಲ ಎರಡು.
ಎಷ್ಟಿರುತ್ತೆ?
ಎರಡು. ಎರಡು.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಎರಡು.
ಇದು ಎರಡಿರುತ್ತಾ?
Yes sir.
ಹೇಗೆ ಹೇಳ್ತೀಯಾ?
ಸರ್, ಈ ಕಡೆ ಐದು ಇತ್ತಲ್ಲ ಸರ್.
ನಾಲ್ಕು ಸೆಂಟಿಮೀಟರ್ ಇದೆಯಲ್ಲ ಸರ್, ಆದ್ರೂ ಅರ್ಧ ಐತೆ ಸರ್ ಅದು.
ಸರ್. ಸರ್, ಅಲ್ಲ ಸರ್, ಈ ಕಡೆ ಐದು ಸರ್.
ಸರ್, ಕೆಳಗೆ ನಾಲ್ಕು ಇದೆ ನೋಡಿ ಸರ್, ನಾಲ್ಕು ಅದರ ಸರ್ ಅಲ್ಲಿ
ಹಾ,
ಸರ್.
ಅರ್ಧ ಅದ್ರಾಗೆ ಅರ್ಧ ಹೋದ್ರೆ ಎರಡು ಉಳಿತದೆ ಸರ್ ನಾಲ್ಕರಾಗೆ.
ಸರ್, ಹಂಗಲ್ಲ ಸರ್, ಈ ಕಡೆ ಐದು ಇತ್ತಲ್ಲ ಸರ್, ಕೆಳಗುಳು ಭಾಗ ಮೇಗುಳದ್ದು ಐದು ಸರ್, ಇಲ್ಲಿ ಮೂರು ಐತೆ, ಇನ್ನು ಎರಡು ಕೂಡಿದ್ರೆ ಐದು ಆಗುತ್ತಲ್ಲ ಸರ್, ಅದು ಎರಡು.
ಒಂದ್ ನಿಮಿಷ ಕೃಷ್ಣ, ನೀನೇ ಬಂದ್ಬಿಡಲ್ಲಿಗೆ. ಹಾ, ಹೇಳು
ಸರ್ ಇದು ಐದು ಐತಲ್ಲ ಸರ್ ಸೆಂಟಿಮೀಟ್ರ್.
ಇಲ್ಲಿಂದ ಇಲ್ಲಿವರೆಗೆ ಐದು ಸೆಂಟಿಮೀಟರ್. ನೋಡಿ, ನನ್ನ ಸ್ನೇಹಿತ ಹೇಳ್ತಾ ಇದ್ದಾನೆ ನೋಡಿ, ಈಗ ಈ ಬಾಹು ಈ ಬಾಹುಗೆ ಸಮ.
Yes sir.
Okay Chiru, Chiru ನೋಡು, ಈ ಮೇಲಿನ ಬಾಹು ಏನಿದೆ ಈ ಬಾಹು ಈ ಬಾಹುವಿಗೆ ಸಮವಾಗಿದೆ. ಓಕೆ, ಇಲ್ಲಿಂದ ಇಲ್ಲಿವರೆಗೆ ಎಷ್ಟು ದೂರ?
ಒಂದು.
ಒನ್ ಸೆಂಟಿಮೀಟರ್. ಇಲ್ಲಿಂದ ಇಲ್ಲಿವರೆಗೆ ಎಷ್ಟು ದೂರ?
ನಾಲ್ಕು.
ನಾಲ್ಕು ಸೆಂಟಿಮೀಟರ್. ಹಾಗಾದ್ರೆ ಈ ಇಲ್ಲಿಂದ ಹಿಡಿದು ಇಲ್ಲಿಂದ ಹಿಡಿದು ಇಲ್ಲಿವರೆಗೆ ಎಷ್ಟು ದೂರ?
ಐದು.
ಐದು ಸೆಂಟಿಮೀಟರ್ ಅಮ್ಮ. ಇದು ಐದು ಸೆಂಟಿಮೀಟರ್ ಇದೆ. ಆ ಐದು ಸೆಂಟಿಮೀಟರ್ ಅಲ್ಲಿ ಇದೆಷ್ಟು ದೂರ?
ಮೂರು.
ಈ ಮೂರು ಸೆಂಟಿಮೀಟರ್ ಏನ್ ಮಾಡ್ಬೇಕು ನಾನು?
ಸರ್ ಕಳಿಬೇಕು ಸರ್, ಕಳಿಬೇಕು.
ಕಳಿಬೇಕು. ಯಾಕೆಂದ್ರೆ ಈ ನಾಲ್ಕನೇ ಬಾಹು ಏನಿದೆ, ನಾಲ್ಕನೇ ಬಾಹು ಆಯತ ಇಷ್ಟೇ ಇರೋದು, ಹೌದಲ್ವಾ? ನಾಲ್ಕನೇ ಆಯತದ ಆಯತ ಅನ್ನೋದು ಇಷ್ಟೇ. ಇಲ್ಲಿಂದ ಇಲ್ಲಿವರೆಗೆ ಐದು ಸೆಂಟಿಮೀಟರ್, ಅದ್ರಾಗ ಈ ಮೂರು ಸೆಂಟಿಮೀಟರ್ ಇದೆ. ಮೂರು ಸೆಂಟಿಮೀಟರ್ ಏನ್ ಮಾಡ್ಬೇಕು?
ಕಳಿಬೇಕು.
ಕಳೆದ್ರೆ ಎಷ್ಟು ಸಿಗುತ್ತೆ?
ಎರಡು.
ಎರಡು.
ಎರಡು ಸೆಂಟಿ.
ಹೌದಪ್ಪ, ನಾಲ್ಕನೇ ಆಯತದ ಈ ಬಾಹು ಏನಿದೆ, ಈ ಬಾಹುವಿನ ಅಗಲ ಎಷ್ಟು?
ಎರಡು ಸೆಂಟಿಮೀಟರ್.
ಎರಡು ಸೆಂಟಿಮೀಟರ್. ಅಗಲ ಎರಡು ಸೆಂಟಿಮೀಟರ್, ಉದ್ದ ಒಂದ್ ಸೆಂಟಿಮೀಟರ್.
ಒಂದು.
ಸೊ ಅಲ್ಲಿಗೆ ಎರಡು ಇಂಟು ಒಂದ್ ಸೆಂಟಿಮೀಟರ್ ಎಷ್ಟಾಯ್ತು?
ಒಂದು. ಎರಡು.
ಎರಡು ಒಂದು ಎರಡು ಚದರ ಸೆಂಟಿಮೀಟರ್.
ಸೆಂಟಿಮೀಟರ್.
ವೆರಿ ಗುಡ್ ಕಣ ಹೆಸರು ಚಿರು. ಈಗ ಏನ್ ಮಾಡೋಣ ಚಿರು?
ಸರ್
ಆ
ಆಯ್ತು ಆಯ್ತು.
ಈ ಪೂರ್ಣ ಚಿತ್ರವನ್ನು ಎಷ್ಟು ಆಯತಗಳನ್ನಾಗಿ ಭಾಗ ಮಾಡ್ಕೊಂಡಿದ್ದೆ?
ನಾಲ್ಕು.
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 ನಾಲ್ಕು ಭಾಗಗಳ ವಿಸ್ತೀರ್ಣವನ್ನ ಕಂಡುಹಿಡಿದ ಆಯ್ತು.
ಕಂಡುಹಿಡ್ತಾರೆ.
ಈಗ ನನಗೆ ಇದರ ಒಟ್ಟು ವಿಸ್ತೀರ್ಣ ಬೇಕಾದ್ರೆ ಏನ್ ಮಾಡ್ಬೇಕು? ಇದಿಷ್ಟನ್ನು ಕೂಡ್ಬೇಕು, ಹೌದಲ್ವಾ?
ಕೂಡ್ಬೇಕು.
ಕೂಡೋಣ. ಸೊ ಒಟ್ಟು ವಿಸ್ತೀರ್ಣ, ಇಡೀ ಚಿತ್ರದ ಒಟ್ಟು ವಿಸ್ತೀರ್ಣ, ಒಟ್ಟು ವಿಸ್ತೀರ್ಣ is equal to Tanmay, ಏನಾದ್ರು ಅನುಮಾನ?
Is equal
ಇಲ್ಲ ಸರ್. ಸರ್ ಡೌಟ್ ಇದೆ.
ಬಾಹುಗಳ ಅಳತೆಗಳ ಬಗ್ಗೆ ಏನಾದ್ರು ಯಾರಿಗಾದ್ರು ಡೌಟ್? ಕ್ಲಿಯರ್ ಅಲ್ಲ? ಕೃಷ್ಣ ಚೆನ್ನಾಗಿ ಹೇಳ್ದಲ್ಲ? Very good Krishna. So ಒಟ್ಟು ವಿಸ್ತೀರ್ಣ is equal to ಈಗ ನಾಲ್ಕನ್ನು ಮೊದಲನೇ ಆಯತ ಎಷ್ಟು?
ಕೂಡ್ಬೇಕು. ಎಂಟು.
ಎಂಟು ಚದರ ಸೆಂಟಿಮೀಟರ್. ಎರಡನೇದು
ಮೂರು.
ಮೂರನೇದು
ಹದಿನೈದು.
ಹದಿನೈದು.
ಹದಿನೈದು, ನಾಲ್ಕನೇದು
ಎರಡು.
ಎರಡು.
ಎರಡು. ಟೋಟಲ್ ಎಷ್ಟಾಯ್ತಪ್ಪ?
ಇಪ್ಪತ್ತೆಂಟು.
ಇಪ್ಪತ್ತೆಂಟು.
ಆ, ಎಂಟು ಎರಡು ಹತ್ತು, ಹತ್ತು ಹದಿನೈದು ಇಪ್ಪತ್ತೈದು ಮೂರು
ಇಪ್ಪತ್ತೈದು.
ಇಪ್ಪತ್ತೆಂಟು.
ಹೌದು ಇಪ್ಪತ್ತೆಂಟು. ಏಕಮಾನ ಚದರ ಸೆಂಟಿಮೀಟರ್.
ಚದರ ಸ್ಕ್ವೇರ್ ಮೀಟರ್.
Square metre.
ಹೌದಪ್ಪ, ಚದರ ಸೆಂಟಿಮೀಟರ್. ಇದಕ್ಕೆ ಸಂಬಂಧಪಟ್ಟಂಗೆ ಯಾರು ಡೌಟ್?
No doubt.
ಅನುಮಾನ ಇಲ್ಲಲ್ಲ? Yes, okay. ಈಗ ಮತ್ತೊಂದು ಚಿತ್ರವನ್ನ ನಿಮಗೆ ಕೊಡ್ತಾರೆ. ಕೊಟ್ಬಿಟ್ಟು ಈ ಒಂದು ಪೂರ್ಣ ಚಿತ್ರವನ್ನ ವಿವಿಧ ಆಯತಗಳನ್ನಾಗಿ ವಿಂಗಡಿಸಿ ವಿವಿಧ ಆಯತಗಳನ್ನಾಗಿ ಮಾಡಿ ಇಡೀ ಆಕೃತಿಯ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತಾರೆ. ಆಯ್ತಾ? ಹಾ, ಸೊ ಫಸ್ಟ್ ಏನ್ ಮಾಡ್ಬೇಕಂತೆ? ವಿವಿಧ ಆಯತಗಳನ್ನ ಮಾಡ್ಕೋಬೇಕು ಚಿರು, ಹೌದಲ್ಲ? ಯಾಕೆಂದ್ರೆ ಇಡೀ ಚಿತ್ರ ವಿಸ್ತೀರ್ಣ ಕಂಡುಹಿಡಿಯಕ್ಕೆ ಈ ಚಿತ್ರಕ್ಕೆ ಈ ಆಕೃತಿ ಸಂಬಂಧಪಟ್ಟಂಗೆ ವಿಸ್ತೀರ್ಣ ಕಂಡುಹಿಡಿಯಕ್ಕೆ ಯಾವ್ದಾದ್ರು ಸೂತ್ರ ನಮಗಿದೆಯಾ? ಇಲ್ಲ. ಹಾಗಾಗಿ ಅನಿವಾರ್ಯ ಇದನ್ನ ಬೇರೆ ಬೇರೆ ಆಯತಗಳನ್ನ ಮಾಡ್ಕೋಬೇಕು. ಚಿರಂಜೀವಿ, ನೀನೇನಾದ್ರೂ ಅದನ್ನ ವಿವಿಧ ಆಯತಗಳನ್ನಾಗಿ ಮಾಡ್ತೀಯಾ?
ಎಸ್.
ಬಾರಪ್ಪ.
ನಾವು ಚೆನ್ನಾಗಿ ಮಾಡ್ತೀನಿ.
ನಿಮ್ಮ ನಿಮ್ಮ ಸ್ನೇಹಿತ ಬರ್ತಾನೆ, ಅವನು ಅದನ್ನ ವಿವಿಧ ಆಯತಗಳನ್ನಾಗಿ ಗೆರೆ ಇಡೋದ್ರ ಮೂಲಕ ವಿವಿಧ ಆಯತಗಳನ್ನಾಗಿ ಮಾಡಿ ತೋರಿಸು. ಯಾವ ರೀತಿ ಮಾಡ್ತೀಯಾ?
ಸರ್
ಆ, ಮಾಡು, ಚುಕ್ಕಿ ಇಟ್ಟು ತೋರಿಸು, ಚುಕ್ಕಿ ಇಟ್ಟು ತೋರಿಸು. ಹಾಂ, ಓಕೆ. ಅವನು ಇದನ್ನ ಇಲ್ಲಿಗೂ ಗೆರೆ ಹಾಕ್ಬಿಟ್ಟು ಇದನ್ನೊಂದು ಆಯತವನ್ನಾಗಿ ಮಾಡ್ತೀನಿ ಅಂತಾನೆ. ಆಮೇಲೆ ಹಾಂ ತೋರಿಸು, ಇಡು ಇಡು. ಹಾಂ, ಇದನ್ನೊಂದು ಆಯತವನ್ನಾಗಿ ಮಾಡ್ತಾನಂತೆ ಕೃಷ್ಣ. ಆಮೇಲೆ ಅಷ್ಟೇ ಅಲ್ಲ, ಹೀಗೂ ಮಾಡ್ಬೋದು ಅಥವಾ ಹೀಗೆ ಉದ್ದಕ್ಕೆ ಲಂಬವಾಗಿ ಕೂಡ ಮಾಡ್ಬೋದು.
ಅಷ್ಟೇ ಸರ್. ಅದಕ್ಕೆ
ಹೇಗೆ ಮಾ ಏನ್ ಮಾಡ್ಲಿ?
ನಾವು ಅದ್ನಂತ
ಲಂಬವಾಗಿ ಮಾಡ್ಲಾ, ಅಡ್ಡ ಮಾಡೋಣ?
ಸರ್ ಎರಡು ಮಾಡಿ ಸರ್.
ಎರಡನ್ನೂ ಮಾಡೋಣ. ನಿಮಗೆ ಹೇಗೆ ಮಾಡಿದ್ರು ಉತ್ತರ ಒಂದೇ ಬರುತ್ತೆ. ನಿಮ್ಮ ಸ್ನೇಹಿತ ಹೇಳಿದ ಹಾಗೆ ಮಾಡ್ಬಿಡೋಣ. ಹೀಗೆ ಆ, ಅಡ್ಡ ಸಾಲಲ್ಲೇ ಗೆರೆ ಹಾಕೊಂಡ್ಬಿಟ್ಟು ನಾನು ಆಯತಗಳನ್ನಾಗಿ ಮಾಡ್ಕೋತೀನಿ. Thank you Chiru. S, ಇದು ಒಂದನೇ ಆಯತ ಅಂತ ಕರೀಣ, ಇದು ಎರಡನೇ ಆಯತ, ಇದು ಮೂರನೇ ಆಯತ ಅಂತ ಹೇಳೋಣಪ್ಪ.
ಮೂರನೇ ಆಯ್ತಾ?
ಸೊ ಈಗ ನನಗೆ ಈ ಒಟ್ಟು ಆಯತದ ವಿಸ್ತೀರ್ಣ ಬೇಕಂತೆ ಲೋಹಿತ. ಒಟ್ಟು ಆಯತದ ವಿಸ್ತೀರ್ಣ ಬೇಕು ಅಂದ್ರೆ ಏನ್ ಮಾಡೋಣ?
ಸರ್ ಆಯ್ತದ.
ಏನ್ ಮಾಡ್ಲಿ?
ಸರ್ ಆಯ್ತಾ ಇದು ಆಯ್ತದ ವಿಸ್ತೀರ್ಣ.
ಆಯ್ತಾ? ಆ, ಇಡೀ ಚಿತ್ರದ ವಿಸ್ತೀರ್ಣ ಒಂದೇ ಸರಿ ಕಂಡುಹಿಡಿತೀಯಾ?
ಇಲ್ಲ ಸರ್, ಒಂದು ಒಂದು ಒಂದೇ
ಮತ್ತೆ ಒಂದೊಂದೇ ಆಯ್ತದ. ಫಸ್ಟ್ ಯಾವ್ದು ಕಂಡುಹಿಡಿಯೋಣ?
ಒಂದೇ.
ಒಂದನೇ ಆಯತದ ವಿಸ್ತೀರ್ಣವನ್ನ ಕಂಡುಹಿಡಿಯೋಣಪ್ಪ. ಸೂತ್ರ
ಇದೆ. ಅದೇ ಉದ್ದ
ಹೇಳಯ್ಯ.
ಉದ್ದ ಇಂಟು ಅಗಲ.
ಎಸ್, ಲೋಹಿತ, ಸೂತ್ರ ಬರ್ದಾಯ್ತಪ್ಪ.
ಇಂಟು ಅಗಲ.
ಬೆಲೆ ಆದೇಶಿಸೋಣ.
ಎಸ್ ಸರ್.
ಅಂದ್ರೆ ಇದರ ವಿಸ್ತೀರ್ಣ ಕಂಡುಹಿಡಿಯಕ್ಕೆ ನಂಗೆ ಉದ್ದ ಮತ್ತು ಅಗಲ ಗೊತ್ತಿರಬೇಕು. ಆ ಉದ್ದ ಎಷ್ಟು?
ಒಂದು ಒಂದು
ಒಂದ್ ಇದನ್ನೇ ಉದ್ದ ಅಂತ ಕರಿತೀಯಾ? ಓಕೆ, ಇದು ಉದ್ದ. ಅಗಲ ಎಷ್ಟಪ್ಪ?
ಮೂರು.
ಆ, ಮೂರು ಸೆಂಟಿಮೀಟರ್. ಇದು ಯಾವುದು? ಈ ಬಾಹು ಏನಿದೆ ಮೂರು, ಇದು ಮೂರಲ್ವಾ? ಎಸ್. ಸೊ ಈ ಮೂರು ಸೆಂಟಿಮೀಟರ್ ಇಲ್ಲಿಂದ ಇಲ್ಲಿವರೆಗೆ ಮೂರು ಸೆಂಟಿಮೀಟರ್ ಕಣಪ್ಪ.
ಎಸ್ ಸರ್.
ಆ, ಇದು ಒಂದನೇ ಆಯತದ ಅಗಲವೇ?
ಎರಡು. ಇಲ್ಲ.
ಅಲ್ಲ, ಇಲ್ಲಿಂದ ಇಲ್ಲಿವರೆಗೆ ಇದು ಮೂರು ಸೆಂಟಿಮೀಟರ್.
ಎರಡು.
ಒಂದನೇ ಆಯತದ ಅಗಲ ಇಲ್ಲಿಗೆ ಲಾಸ್ಟು, ಹೌದಲ್ವಾ? ಇಲ್ಲಿಗೆ ಲಾಸ್ಟ್. ಇದು ಎಷ್ಟಿರ್ಬೋದು?
ಎರಡು ಎರಡು.
ಹೆಂಗೆ ಹೇಳ್ತೀಯಾ?
ಅಲ್ಲಿ ಆ ಕಡೆ ಮೇಲೆ ಐತಲ್ಲ ಸರ್, ಮೇಲೆ ಐತೆ.
ಹಾ, ಮೇಲ
ಐದು ಐದು.
ಅಲ್ಲ ಸರ್, ಅಲ್ಲ ಸರ್,
ಈ ಕಡೆ ಸರ್, ಈ ಕಡೆ ಸರ್.
ಇಲ್ಲಿ ಅಮ್ಮ ಈ ಬಾಹು ಈ ಬಾಹುಗೆ
ಎಸ್ ಸರ್.
ಸಮ.
ಸಮ ಇದೆ. ಇದು ಎರಡು ಸೆಂಟಿಮೀಟರ್ ಅಂತ, ಇದು ಇದು ಹೌದಲ್ವಾ?
ಎರಡು ಸೆಂಟಿಮೀಟರ್. ಎರಡು.
ಎಸ್. ಸೊ ಈ ಬಾಹು ಎರಡು ಸೆಂಟಿಮೀಟರ್ ಅಂತ ಅದು ಈ ಬಾಹುಗೆ ಸಮ ಇದೆ ಕಣಮ್ಮ. ಸೊ ಹಾಗಾಗಿ ಈ ಬಾಹು ಎಷ್ಟಿರುತ್ತೆ?
ಎರಡು.
ಹೌದು, ಈ ಬಾಹು ಎರಡು ಸೆಂಟಿಮೀಟರ್ ಇರುತ್ತಮ್ಮ.
ಎರಡು.
ಆಯ್ತಾ? ಸೊ ಉದ್ದ ಒಂದ್ ಸೆಂಟಿಮೀಟರ್, ಅಗಲ ಎರಡು ಸೆಂಟಿಮೀಟರ್.
ಎರಡು ಸೆಂಟಿಮೀಟರ್.
ಅಲ್ಲಿ ಒಂದು ಇಂಟು ಎರಡು ಸೆಂಟಿಮೀಟರ್, ಎರಡಲ್ಲಿ ಎರಡು ಏಕಮಾನ
ಎರಡು. ಎರಡು ಸೆಂಟಿಮೀಟರ್ ಸ್ಕ್ವೇರ್.
ಚದರ centimetre, square centimetre. Yes, right. ಕುತ್ಕೊಳ್ಳಪ್ಪ. ನಂತರ ಅಲ್ಲಿ ಯಾರು ಆ ಚಿರಂಜೀವಿ, ಈಗ
ಎರಡನೇ ಆಯತದ
ಎರಡನೇ ಆಯತದ ವಿಸ್ತೀರ್ಣವನ್ನ ಕಂಡುಹಿಡಿಯೋಣಂತೆ. ಎರಡನೇ ಆಯತದ ವಿಸ್ತೀರ್ಣ is equal to
ಉದ್ದ ಇಂಟು
ಹೇಳು ಚಿರು, ಉದ್ದ ಇಂಟು ಅಗಲ ಸೂತ್ರವನ್ನ ಉಪಯೋಗಿಸ್ತೇನಪ್ಪ.
ಉದ್ದ ಇಂಟು ಅಗಲ. ಅಗಲ.
ಸೊ ಬೆಲೆ ಆದೇಶನ.
ಎಸ್.
ಎರಡನೇ ಆಯತದ ಉದ್ದ ಎಷ್ಟು?
ಐದು.
ಎಷ್ಟು?
ಐದು ಸರ್.
ಐದು. ಅಂದ್ರೆ ಇದನ್ನ ನೀನು ಉದ್ದವಾಗಿ ಪರಿಗಣಿಸ್ತೀಯಾ? ಆಯ್ತಪ್ಪ. ಸೊ ಹಂಗಾರೆ ಇದು ಕೂಡ ಉದ್ದನೇ. ಓಕೆ, ಉದ್ದ ಐದು ಸೆಂಟಿಮೀಟರ್ ಇದೆ. ಐದು ಸೆಂಟಿಮೀಟರ್ ಇಂಟು ಅಗಲ ಎಷ್ಟು?
ಎ
ಒಂದು.
ಎಲ್ಲಿದೆ ಒಂದು?
ಸರ್, ಮೂರು ಇದೆಯಲ್ಲ ಸರ್.
ಇದು ಉದ್ದ ಅಂತ ಪರಿಗಣಿಸಿ ಇದನ್ನ ಅಗಲ ಅಂತ ಪರಿಗಣಿಸ್ಬೇಕು, ಹೌದಲ್ಲ?
Yes sir.
ಇವೆರಡೂ ಅಳತೆ ಕೊಟ್ಟಿಲ್ವಲ್ಲ?
ಸರ್, ಆ ಕಡೆ ಸೈಡಲ್ಲಿ ಮೂರು.
ಇದು
ಎರಡು ಒಂದೇ ಸರ್, ಅಲ್ಲಿ ಒಂದೇ ಸರ್.
ಎಸ್ ಸರ್.
ಇದು ಮೂರು ಸೆಂಟಿಮೀಟ್ರು, ಇದು ಮೂರು ಸೆಂಟಿಮೀಟ್ರು.
ಇದು ಕೆಳಗೊಂದು ಎರಡು centimetre sir. Yes sir. Yes sir.
ಅದರಲ್ಲಿ ಇಲ್ಲಿಂದ ಇಲ್ಲಿವರೆಗೆ ಎರಡು ಸೆಂಟಿಮೀಟರ್ ಆದ್ರೆ ಇದು, ಹೌದಪ್ಪ, ಇದು ಒಂದ್ ಸೆಂಟಿಮೀಟರ್ ಇರುತ್ತೆ.
ಎರಡು. ಒಂದು ಸೆಂಟಿಮೀಟರ್.
ಸೊ ಅಗಲ ಒಂದ್ ಸೆಂಟಿಮೀಟರ್. ಎಸ್ ರೈಟ್. ಐದೊಂದ್ಲಿ
ಐದು.
ಐದು ಸ್ಕ್ವೇರ್ ಸೆಂಟಿಮೀಟರ್.
ಐದು ಸ್ಕ್ವೇರ್ ಸೆಂಟಿಮೀಟರ್, ಚದರ ಸೆಂಟಿಮೀಟರ್. ರೈಟ್ ಸೊ ಬರ್ತಾ ಈಗ
ಸರ್, ಮೂರನೇದು.
ಮೂರನೇ ಆಯತ, ಮೂರನೇ ಆಯತದ ವಿಸ್ತೀರ್ಣವನ್ನ ಕಂಡುಹಿಡಿಯೋಣಂತೆ. ಮೂರನೇ ಆಯತದ ವಿಸ್ತೀರ್ಣ is equal to ಸೂತ್ರ ಹೇಳಪ್ಪ,
ಸರ್, ಉದ್ದ ಇಂಟು ಅಗಲ.
ಉದ್ದ ಇಂಟು ಅಗಲ.
ಅಗಲ.
ಸೊ ಉದ್ದ ಅಗಲಗಳ ಅಳತೆನ ಗುರುತಿಸ್ಕೊಳ್ಳೋಣ.
Yes sir.
ಮೂರನೇ ಆಯತದ ಉದ್ದ ಎಷ್ಟು?
ಸರ್, ಮೂರನೇ ಒಂದು ಒಂದು ಸರ್.
ಹಾ, ಒಂದು ಇದೆ ಅಲ್ಲ, ಇದನ್ನ ಉದ್ದ ಅಂತ ಪರಿಗಣಿಸ್ತಾ ಇದೆಯಾ?
Yes sir. Yes sir.
Okay. So ಇದು ಉದ್ದ ಆದ್ರೆ ಅಗಲ
ಎರಡು.
ಎರಡು ಎರಡು.
ಓ, ಅವರೇ ಕೊಟ್ಟಾರೆ ಇಲ್ಲಿಂದ ಇಲ್ಲಿವರೆಗೆ ಎರಡು ಸೆಂಟಿಮೀಟರ್ ಅಂತ, ಹೌದಲ್ಲ? ಉದ್ದ ಒಂದು, ಅಗಲ ಎರಡು, ಅಲ್ಲಿಗೆ ಒಂದು ಇಂಟು ಎರಡು, ಎರಡೊಂದ್ಲಿ
ಒಂದು
ಎರಡು.
ಎರಡು ಚದರ ಸೆಂಟಿಮೀಟರ್. ಮಾರುತಿ, ಈಗ
ಒಟ್ಟು
ಒಟ್ಟು.
ಮೂರು ಆಯತಗಳ ವಿಸ್ತೀರ್ಣ ಸಿಕ್ಕಾಯ್ತಲ್ಲ, ಒಟ್ಟು ವಿಸ್ತೀರ್ಣ ಬೇಕಾದ್ರೆ ಮೂರ್ನು ಕೂಡ್ಬೇಕಪ್ಪ.
ಕೂಡ್ಬೇಕು.
ಸೊ ಒಟ್ಟು ವಿಸ್ತೀರ್ಣ ಬೇಕಾದ್ರೆ ಈಗ ಮೂರ್ನು ಕೂಡ್ಬೇಕು. ಒಟ್ಟು ಆಕೃತಿಯ ಒಟ್ಟು ವಿಸ್ತೀರ್ಣ, ಆಕೃತಿಯ ಒಟ್ಟು ವಿಸ್ತೀರ್ಣ is equal to ಮೊದಲನೇ ಆಯತದ ವಿಸ್ತೀರ್ಣ ಎಷ್ಟು?
ಆ, ಎರಡು.
ಎರಡು.
ಎರಡು ಸೆಂಟ್ ಸ್ಕ್ವೇರ್ ಸೆಂಟಿಮೀಟರ್. ಎರಡನೇದು
ಐದು ಸ್ಕ್ವೇರ್
ಐದು.
ಐದು ಚದರ ಸೆಂಟಿಮೀಟರ್.
ಸೆಂಟಿಮೀಟರ್.
ಮೂರನೇದು
ಎರಡು.
ಎರಡು ಸ್ಕ್ವೇರ್ ಸೆಂಟಿಮೀಟರ್.
ಹೌದು, ಎರಡು ಸ್ಕ್ವೇರ್ ಸೆಂಟಿಮೀಟರ್. ಅಲ್ಲಿಗೆ
ಒಂಬತ್ತು.
ಒಂಬತ್ತು ಸ್ಕ್ವೇರ್ ಸೆಂಟಿಮೀಟರ್.
ಹೌದು, ಒಂಬತ್ತು ಚದರ ಸೆಂಟಿಮೀಟರ್ ಸ್ಕ್ವೇರ್ ಸೆಂಟಿಮೀಟರ್ ಈ ಒಟ್ಟು ಆಕೃತಿಯ ಒಟ್ಟು ವಿಸ್ತೀರ್ಣ ಆಗಿರುತ್ತೆ.
ಎಸ್.
ಎರಡು ಇಲ್ಲಲ್ಲ?